ಇತ್ತೀಚಿನ ದಿನಗಳಲ್ಲಿ ಕೆಲವರಲ್ಲಿ ಮಾತ್ರ ಈ ಥರದ ಕೆಲವೊಂದು ಭಯ ಮತ್ತು ನೋವು ತುಂಬಾ ಕಾಡ್ತಾ ಇದೆ. ಅಂದರೆ ನನ್ನ ಜೀವನದಲ್ಲಿ ಏನು ನಡೀತಾ ಇದೆ, ಎಲ್ಲಿಗೋಗಿ ಮುಟ್ಟುತ್ತೆ ನನ್ನ ಜೀವನ, ಏನು ನಡೀತಾ ಇದೆ ನನ್ನ ಜೀವನದಲ್ಲೂ ಕೂಡ ಗೊತ್ತಾಗ್ತಾ ಇಲ್ಲ, ಏನು ನಾನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ, ಒಂಟಿತನ ತುಂಬಾ ಕಾಡ್ತಾ ಇದೆ ಅಂತ ಕೆಲವರು ಒಂಟಿಯಾಗಿ ಕುಗ್ತಾ ಇದ್ದಾರೆ. ಮನಸ್ಸಲ್ಲಿ ತುಂಬಾ ಕುಗ್ಗೋಗ್ತಾ ಇದ್ದೀರಾ. ಆದರೆ ಅಂಥವ್ರಿಗೆಲ್ಲ ಒಂದು ಪುಟ್ಟ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಕೇಳಿ. ಖಂಡಿತ ಇವಾಗ ಭಯ ಪಟ್ಕೊಳ್ಳುವಂಥ ಸಮಯ ಅಲ್ಲ, ಖುಷಿ ಪಡಿ. ಯಾಕೆ ಖುಷಿ ಪಡಬೇಕು ಗೊತ್ತಾ? ಈಗ ನೀವು ನಿಮ್ಮ ಜೀವನದ ಬಗ್ಗೆ ಮಾತ್ರ ಯೋಚಿಸ್ತಾ ಇದ್ದೀರಾ ಅಂದರೆ ಒಂದು ಸರಿಯಾದ ಮಾರ್ಗದಲ್ಲಿ ಇವಾಗ ಬಂದಿದ್ದೀರಾ ನೀವು. ನಾವೆಲ್ಲ ಏನು ಮಾಡ್ತೀವಿ ಗೊತ್ತಾ ಸ್ನೇಹಿತರೆ, ಕೆಲವೊಂದು ಸಲ ಸ್ನೇಹಿತರ ಜೊತೆ ಅವ್ರಿವ್ರ ಜೊತೆ ಇದ್ದಾಗ ಎಲ್ಲೋ ಒಂದು ಕಡೆ ನಮ್ಮ ಜೀವನದ ಅರಿವನ್ನು ಕೂಡ ನಾವು ಮರ್ತು ಬಿಡ್ತೀವಿ. ತಂದೆ ತಾಯಿಗಳಿಗೋಸ್ಕರ ನಾವು ಏನು ಮಾಡಬೇಕು, ನಮ್ಮ ಮೇಲೆ ಏನು ಜವಾಬ್ದಾರಿ ಇದೆ ಅನ್ನೋದು ಕೂಡ ಮರ್ತು ಬಿಡ್ತೀವಿ. ಒಬ್ಬ ವ್ಯಕ್ತಿ ಒಂಟಿಯಾಗಿದ್ದಾಗ ಮಾತ್ರ ಅವನ ಜೀವನದ ಬಗ್ಗೆ ಯೋಚಿಸೋಕೆ ಸಾಧ್ಯ. ಯಾವ ವ್ಯಕ್ತಿ ಅವನ ಜೀವನದ ಬಗ್ಗೆ ಯೋಚಿಸೋಕೆ ಶುರು ಮಾಡಿದಾನೋ, ಭಯ ಪಟ್ಕೋತಿದ್ದಾನೆ ಅಂದರೆ ಅವನು ಸರಿಯಾದ ಮಾರ್ಗದಲ್ಲಿ ಬಂದಿದ್ದಾನೆ, ಸರಿಯಾದ ಮಾರ್ಗದಲ್ಲಿ ನಡೀತಾ ಇದ್ದಾನೆ ಅಂತ ಅರ್ಥ. ಈಗ ಅವನಿಗೆ ಬೇಕಾಗಿರೋದು ಗೆಲುವಿನ ದಾರಿ ಮಾತ್ರ. ಒಂದು ದಿನ ಈ ಥರ ಯಾರ್ಯಾರು ಒಂದು ಯೋಚನೆ ಮಾಡ್ತಾ ಇದ್ದೀರಲ್ಲ, ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡಿ, ನಾನು ಏನು ಮಾಡಬಲ್ಲೆ, ಕರೆಕ್ಟ್, ನಾನು 100% ಇದರಲ್ಲಿ ಇದನ್ನು ಮಾಡುವಂಥ ಸಾಮರ್ಥ್ಯ ನನ್ನಲ್ಲಿ ಇದೆ ಅಂತ ನಿಮ್ಮ ಮನಸ್ಸು ಯಾವುದಕ್ಕೆ ಒಂದು ಒಪ್ಪಿಗೆ ಕೊಡುತ್ತೋ ಆ ಕೆಲಸವನ್ನು ಮಾಡಿ. ಇವಾಗ ನಾನೇನೋ ಹೇಳ್ತೀನಿ, ಒಂದು ಕೆಲಸವನ್ನು ಅದು ನಿಮ್ಗೆ ಇಷ್ಟ ಇರಲ್ಲ, ಬಟ್ ನನ್ನ ಒತ್ತಾಯಕ್ಕೆ ಮಾಡೋ ಥರ ಇರಬಾರ್ದು, ಅಥವಾ ಮನೆಯವ್ರು ಯಾರೋ ಹೇಳಿದ್ರು ಅನ್ನೋ ರೀತಿಯೂ ಇರಬಾರ್ದು. ಒಂದು ಒಳ್ಳೆಯ ಕೆಲಸವನ್ನು ನಾನು ಇದನ್ನು ಮಾಡ್ತೀನಿ, 100ಕ್ಕೆ 100ರಷ್ಟು ನಾನು ಮಾಡುವ ಸಾಮರ್ಥ್ಯ ನನ್ನಲ್ಲಿದೆ, ಇದರಲ್ಲಿ ನಾನು ಗೆಲುವನ್ನ ಕಾಣ್ತೀನಿ ಅಂತ ಯಾವುದಕ್ಕೆ ನಿಮ್ಮ ಮನಸ್ಸು ಒಪ್ಪಿಗೆ ಕೊಡುತ್ತೋ ಆ ಕೆಲಸವನ್ನು ಮಾಡಿ. 100ಕ್ಕೆ 100 ಅಲ್ಲ, 1000% ನೀವು ಮಾಡ್ತೀರಾ, ಗೆಲ್ತೀರಾ. ಒಂದು ವೇಳೆ ಅದನ್ನು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ ಅಂದರೆ ನಿಮ್ಮ ಮನೆಯ ದೇವರಿಗೆ ತಲೆಬಾಗಿ ಶರಣಾಗಿ, ನನಗೆ ಇವಾಗ ಜೀವನದ ದಾರಿನ ತೋರಿಸಿದೀಯಾ, ಸರಿಯಾದ ಗೆಲುವಿನ ಮಾರ್ಗವನ್ನು ತೋರಿಸುವಂಥ ದೇವರ ಹತ್ರ ಕೇಳ್ಕೊಳ್ಳಿ. ಒಂದು ದಿನ ಕೇಳ್ಕೊಳ್ಳಿ ಮನೆ ದೇವರಿಗೆ, ನೀವೇ ಒಂದಿನ ಶ್ರದ್ಧೆ ಭಕ್ತಿಯಿಂದ ಮಡಿಯಿಂದ ದೇವರಿಗೆ ದೀಪ ಹಚ್ಚಿ ಕೇಳ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನೀವು ಜೀವನದ ಬಗ್ಗೆ ಕೇಳ್ಕೊಂಡ್ರೆ ದೇವರು ತಕ್ಷಣವೇ ನಿಮಗೆ ಒಂದು ದಾರಿನ ತೋರಿಸ್ತಾನೆ. ಖಂಡಿತ ಅದು ಗೆಲುವಿನ ದಾರಿಯಾಗಿರುತ್ತೆ. ಅದರಲ್ಲಿ ಸೋಲೋಕೆ ದೇವರು ಬಿಡೋದು ಇಲ್ಲ ನಿಮ್ಮನ್ನು. ಯಾರೆಲ್ಲ ನಿಮ್ಮ ಬಗ್ಗೆ ಕೀಳಾಗಿ ಮಾತಾಡಿರ್ತಾರೋ ಅವ್ರನ್ನೆಲ್ಲ ಬಾಯಿನೂ ಮುಚ್ಚಿಸ್ತಾನೆ. ಜೊತೆಗೆ ನಿಮ್ಗೆ ಕೊಡ್ತಾನಲ್ಲ ಗೆಲುವಿನ ದಾರಿ, ಆ ದಾರಿ ನಿಮ್ಗೆ ಸೋಲೋಕ್ಕೂ ಕೂಡ ಬಿಡೋದಿಲ್ಲ ದೇವರು. ಹಿಂದೆ ದೇವ್ರು ಇರ್ತಾನೆ ನಿಮ್ಮ ಜೊತೆಗೆ. ನಿಮಗೇನೇ ಅಡ್ಡಿ ಆತಂಕ ಸಮಸ್ಯೆಗಳು ಬಂದರೂ ಕೂಡ ಎಲ್ಲ ದೇವ್ರು ನೋಡ್ಕೊತಾನೆ. ಕಾಣದ ಶಕ್ತಿ ಅದು, ನಂಬಿಕೆ ಬಲವಾಗಿರಬೇಕು. ಏನು ಹೇಳಿ? ಕಾಣದ ಶಕ್ತಿ ಅದು, ನಂಬಿಕೆ ಬಲವಾಗಿರಬೇಕು ನಮಗೆ. ನಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು, ದೇವ್ರ ಮೇಲೆ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು. ಖಂಡಿತ ಆ ದೇವರು ನಿಮಗೆ ಗೆಲುವಿನ ಸಾರಥಿಯಾಗಿ ಜೊತೆಗೆ ನಿಂತು ಕಾಪಾಡ್ತಾನೆ, ಸೋಲೋಕೆ ಬಿಡೋದೇ ಇಲ್ಲ ನಿಮ್ಮನ್ನು. ಆದರೆ ನಾನು ಹೇಳೋದೇನೆಂದರೆ, ಈ ಥರ ಸಮಸ್ಯೆನಲ್ಲಿದ್ದಾಗ ಭಯ ಪಡಬಾರ್ದು, ಖುಷಿ ಪಡಬೇಕು. ನಾನೊಂದು ನನ್ನ ಜೀವನದ ಬಗ್ಗೆ ನಾನು ಯೋಚಿಸ್ತಾ ಇದ್ದೀನಲ್ಲ, ನಾನು ಯಾಕೆ ಒಂಟಿ ಅನ್ಕೋಬೇಕು? ದೇವರೇ ನನ್ನ ಜೊತೆಗಿದ್ದಾನೆ, ಈಗ ನನ್ನ ಜೀವನದ ದಾರಿ ತೋರಿಸಿದ್ದಾನೆ, ಇನ್ನು ಗೆಲುವಿನ ದಾರಿನೂ ಕೂಡ ದೇವರು ತೋರಿಸ್ತಾನೆ ಅನ್ನುವಂಥ ಒಂದು ನಂಬಿಕೆನ ಗಟ್ಟಿಯಾಗಿ ಮನಸ್ಸಲ್ಲಿ ಇಟ್ಕೊಳ್ಳಿ. ಆ ದೇವರೇ ನಿಮ್ಮನ್ನು ಗೆಲ್ಲಿಸ್ತಾನೆ, ಆ ದೇವರೇ ನಿಮ್ಮನ್ನು ಗೆಲ್ಲಿಸ್ತಾನೆ.
ನಿಮಗೆ ಗೊತ್ತಾಗಲಿಲ್ಲ ನಾನು ಏನು ಮಾಡ್ತೀನಿ, ಏನು ಮಾಡ್ಬೋದು ಅನ್ನೋ ಅಂಥ ಆಲೋಚನೆ ಕೂಡ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಯೋಚಿಸೋಕೆ ಆಗ್ತಾ ಇಲ್ಲ ಅಂದರೆ ದೇವರಿಗೆ ಶ್ರದ್ಧೆ ಭಕ್ತಿಯಿಂದ ನಾಳೆನೇ ನೀವು ದೀಪ ಹಚ್ಚಿ ದೇವ್ರ ಹತ್ರ ಕೇಳ್ಕೊಳ್ಳಿ. ಮನೇಲಿ ನೀವೇ ಹಚ್ಚಿ ದೀಪ. ಯಾರೆಲ್ಲ ಈ ಥರ ಸಮಸ್ಯೆನಲ್ಲಿ ಒದ್ದಾಡ್ತಿದ್ದೀರಲ್ಲ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ, ತಂದೆ ತಾಯಿಗಳಿಗೆ ನಾವು ಏನಾದರೂ ಒಂದು ಕೊಡುಗೆ ಕೊಡಲೇಬೇಕಲ್ವಾ? ಕರೆಕ್ಟ್ ಅಲ್ವಾ? ನಮ್ಮ ಮೇಲೆ ಜವಾಬ್ದಾರಿ ಇದೆ ಅಲ್ವಾ? ತಂದೆ ತಾಯಿಗಳಿಗೆ ಕೊಡುಗೆ ಕೊಡೋದು ಮಾತ್ರ ಅಲ್ಲ, ನಿಮ್ಗೆ ಯಾರ್ಯಾರು ನೋವು ಕೊಟ್ಟಿರ್ತಾರೋ, ನಿಮ್ಮ ಜೀವನದಲ್ಲಿ ಯಾರ್ಯಾರು ಆಟ ಆಡಿರ್ತಾರೋ, ಮೋಸ ಮಾಡಿರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ನೀವು ಉತ್ತರವನ್ನು ಕೂಡ ಕೊಡ್ತೀರಾ. ಈಗ ಒಂಟಿಯಾಗಿದ್ದೀರಾ, ಜೀವನ ಹೆಂಗೆ ಅಂತ ಯೋಚಿಸ್ತಾ ಇದ್ದೀರಾ ಅಂದರೆ ಅದರಲ್ಲಿ ಭಯ ಪಡುವಂಥ ಅಗತ್ಯವೇ ಇಲ್ಲ. ಯಾಕಂದರೆ ಒಂದು ಸರಿಯಾದ ಮಾರ್ಗದಲ್ಲಿದ್ದೀರಾ. ನಿಮ್ಮ ಜೀವನದ ಬಗ್ಗೆ ನೀವು ಯೋಚಿಸ್ತಾ ಇದ್ದೀರಾ ಅಂದರೆ ಗೆಲುವಿಗೆ ಹತ್ರ ಆಗಿದ್ದೀರಾ. ಆ ದೇವರೇ ನಿಮ್ಮನ್ನು ಒಂದು ಸರಿಯಾದ ಮಾರ್ಗದಲ್ಲಿ ತಗೊಂಡೋಗ್ತಾ ಇದ್ದಾನಂತ ಅರ್ಥ. ಯಾರೆಲ್ಲ ಈ ಥರ ನೋವಲ್ಲಿ ಒದ್ದಾಡ್ತಿರ್ತೀರ, ಇವತ್ತಿಂದ ಆ ಭಯವನ್ನು ಆ ತಲೆಯಿಂದ ತೆಗೆದಾಕಿ ಕುಗ್ಗದೆ ಜಗ್ಗದೆ ಧೈರ್ಯದಿಂದ ಮುಂದೆಜ್ಜೆ ಇಡಿ. ಖಂಡಿತವಾಗ್ಲೂ ಕೂಡ ನೀವು ಇಡುವಂಥ ಹೆಜ್ಜೆ ಗೆಲುವಿನ ಹೆಜ್ಜೆ ಆಗಿರುತ್ತೆ, ನಿಮ್ಮ ಸಕ್ಸಸ್ ಆಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.